ಹಿರಿಯ ನಾಗರಿಕರ ಕಾಳಜಿ ವಹಿಸುವ ಸಂದೇಶ ಸಾರುವ ಉದ್ದೇಶದಿಂದ Athulya Senior Care ಸಂಸ್ಥೆಯು ಒಂದು ವಾಕಥಾನ್ ನಡೆಸ್ತಾ ಇದೆ ಬೆಂಗಳೂರಿನಲ್ಲಿ ವಿಧಾನಸೌಧ ಮುಂಭಾಗದಲ್ಲಿ. ಇತ್ತೀಚೆಗೆ ಹಿರಿಯ ನಾಗರಿಕರು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಮತ್ತು ಅವರನ್ನು ನಿರ್ಲಕ್ಷ್ಯ ಮಾಡಲಾಗುತ್ತೆ. ಈ ಥರ ನೂರಾರು ಪ್ರಕರಣಗಳು ಬರ್ತವೆ. ಹಿರಿಯ ನಾಗರಿಕರನ್ನು ಕೇರ್ ಮಾಡಬೇಕು, ಅವರ ಕಾಳಜಿ ವಹಿಸಬೇಕು, ಅವರ ಆರೋಗ್ಯ ಮತ್ತು ಎಲ್ಲ ಸಮಸ್ಯೆಗಳ ಬಗ್ಗೆಯೂ ಕಾಳಜಿ ವಹಿಸಬೇಕು ಎಂಬ ನಿಟ್ಟಿನಲ್ಲಿ Athulya Senior Care ಸಂಸ್ಥೆಯು ವಾಕಥಾನ್ ನಡೆಸ್ತಾ ಇದೆ. ವಿಧಾನಸೌಧ ಮುಂಭಾಗದಿಂದ ನೂರಾರು ಮಂದಿ ವಾಕಥಾನ್ನಲ್ಲಿ ಭಾಗವಹಿಸಿದ್ದಾರೆ. ವಿಧಾನಸೌಧ ಮುಂಭಾಗದಲ್ಲಿ ನೂರಾರು ಮಂದಿ ವಾಕಥಾನ್ನಲ್ಲಿ ಭಾಗವಹಿಸಿದ್ದಾರೆ. ಹಿರಿಯ ನಾಗರಿಕರ ಬಗ್ಗೆ ಕಾಳಜಿ ವಹಿಸಬೇಕು, ಅವರ ಆರೋಗ್ಯ ನೋಡ್ಕೊಳ್ಬೇಕು. ವಾಕಥಾನಲ್ಲಿ ಸಿದ್ದೇಶ್ವರ ಎನ್ ನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, Athulya Senior Care ನಡೆಸ್ತಾ ಇರುವ ಈ ವಾಕಥಾನ್ನಲ್ಲಿ ಸಿದ್ದೇಶ್ವರ ಎನ್ ಅವರು ಭಾಗವಹಿಸಿದ್ದಾರೆ ಮತ್ತು ನೂರಾರು ಮಂದಿ ಭಾಗವಹಿಸಿದ್ದಾರೆ. ಹಿರಿಯ ನಾಗರಿಕರ ಬಗ್ಗೆ ಕಾಳಜಿ ವಹಿಸಬೇಕು ಎನ್ನುವ ಸಂದೇಶ ಸಾರುವ ಉದ್ದೇಶದಿಂದ ಈ ವಾಕಥಾನ್ ನಡೆಸಲಾಗುತ್ತೆ. ವಿಧಾನಸೌಧ ಮುಂಭಾಗದಲ್ಲಿ ಸಾವಿರಾರು ಮಂದಿ ಜನಜಾಗೃತಿ ವಾಕಥಾನ್ ನಡೆಸ್ತಾ ಇದ್ದಾರೆ. ಹಿರಿಯ ನಾಗರಿಕರ ಬಗ್ಗೆ ಕಾಳಜಿ ವಹಿಸಬೇಕು ಮತ್ತು ಅವರ ಆರೈಕೆ ಮಾಡಬೇಕು. ಇತ್ತೀಚೆಗೆ ಹಿರಿಯ ನಾಗರಿಕರು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ತುಂಬ ಜನ ಹಿರಿಯ ನಾಗರಿಕರನ್ನು ಓಲ್ಡ್ ಏಜ್ ಹೋಮ್ಗಳಿಗೆ ಕಳಿಸುವ ಒಂದು ಟ್ರೆಂಡ್ ಆಗಿಬಿಟ್ಟಿದೆ. ತಮ್ಮ ಜೀವನವನ್ನೇ ಮಕ್ಕಳಿಗಾಗಿ ಮುಡುಪಾಗಿಡುವ ಹಿರಿಯ ನಾಗರಿಕರು ಬರೀ ತಮ್ಮ ಇಳಿಗಾಲದಲ್ಲಿ ಒಂಥರ ಸಂಪೂರ್ಣ ನಿರ್ಲಕ್ಷ್ಯಕ್ಕೊಳಗಾಗುವ ದುಸ್ಥಿತಿ ಬಂದಿದೆ. ಇದ್ರ ಬಗ್ಗೆ ಜಾಗೃತಿ ಮೂಡಿಸಲಿಕ್ಕಾಗಿ ವಾಕಥಾನ್.
ರೀತಿಯಲ್ಲಿ ನಾವು ಅವರನ್ನು ಟ್ರೀಟ್ ಮಾಡಬೇಕಾಗುತ್ತೆ, ಅವರ ಮಾರ್ಗದರ್ಶನ ಪಡಿಬೇಕಾಗುತ್ತೆ, ಅವರಿಗೆ ಕೊಡಬೇಕಾದಂತಹ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸೌಲಭ್ಯಗಳು, ಪ್ರೀತಿ, ವಿಶ್ವಾಸ ಇತ್ಯಾದಿಗಳನ್ನು ಒದಗಿಸಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಈ ಮಹತ್ವವನ್ನು ನಾವು ಸಮಾಜಕ್ಕೆ ತಿಳಿಸುವ ಸಲುವಾಗಿ ಈ ದಿನ ಈ ಮ್ಯಾರಥಾನ್ ಕಾರ್ಯಕ್ರಮವನ್ನು Athulya Senior Citizens Care ಸಂಸ್ಥೆ ನಡೆಸ್ತಾ ಇದೆ. ಇದರ ಉದ್ಘಾಟನೆ ನಾವು ಇದನ್ನು ಮಾಡಿದ್ದೀವಿ. ಹಾಗಾಗಿ ಈ ಒಂದು ಉತ್ತಮವಾದ ಸಂದೇಶ ನಮ್ಮ ಸಮಾಜಕ್ಕೆ ತಲುಪಬೇಕು. ಎಲ್ಲ ಏನು ನಮ್ಮ ಯುವಕರು, ಯುವತಿಯರು ಅಥವಾ ಹಿರಿಯ ವಯಸ್ಸಿನ ಮಕ್ಕಳು ಎಲ್ಲರೂ ನಮ್ಮ ಮನೆಯಲ್ಲಿರುವಂತಹ ಹಿರಿಯ ನಾಗರಿಕರನ್ನು, ಹಾಗೆ ನಮ್ಮ ಸಮಾಜದಲ್ಲಿರುವಂಥವರನ್ನು, ಹಾಗೆ ಒಟ್ಟಾರೆ ನಮ್ಮ ನಾಡಿನಲ್ಲಿರುವ ಹಿರಿಯ ನಾಗರಿಕರನ್ನು ಗೌರವಿಸಬೇಕು. ಇದು ಕೇವಲ ಮಾತಿಗಾಗಿರಬಾರ್ದು. ಉದಾಹರಣೆಗೆ ನಾವು ವಾಹನಗಳಲ್ಲಿ ಹೋಗ್ತಿರ್ತೀವಿ ಅಥವಾ ಪಾರ್ಕ್ನಲ್ಲಿ, ನಾವು ಏನು ಸಾರ್ವಜನಿಕ ಸ್ಥಳಗಳಲ್ಲಿರ್ತೀವಿ. ಅಲ್ಲಿ ನಾವು ಉದಾಹರಣೆ ಬಸ್ನಲ್ಲಿ ನಾವು ಕೂತಿರ್ತೀವಿ, ಹಿರಿಯ ನಾಗರಿಕರು ನಿಂತಿರ್ತಾರೆ. ಆವಾಗ ನಮ್ಮ ಜವಾಬ್ದಾರಿ ಏನು, ನಾವು ಅವ್ರಿಗೆ ಹೇಗೆ ಗೌರವಿಸ್ತೇವೆ ಅನ್ನುವಾಗ ಅವರಿಗೆ ಸೀಟ್ ಬಿಟ್ಕೊಡೋದು, ಯಾರೋ ನಡಿಲಿಕ್ಕೆ ಆಗದಿರುವವರಿಗೆ ಆಶ್ರಯ ಆಗಿರುವುದು, ರಸ್ತೆ ದಾಟ್ತಿರುವಂಥ ಹಿರಿಯ ನಾಗರಿಕರಿಗೆ ಸಹಾಯ ಮಾಡೋದು, ಇದೆಲ್ಲ ಕೇವಲ ಒಂದು ಸಣ್ಣ ಉದಾಹರಣೆ ಅಷ್ಟೇ. ಈ ಥರದ ಹಲವು ಪ್ರಸಂಗಗಳಲ್ಲಿ ನಾವು ಹಿರಿಯ ನಾಗರಿಕರಿಗೆ ಕಾಳಜಿ ವಹಿಸುವಂಥದ್ದನ್ನು ನಾವಾಗೇ ತಿಳಿದುಕೋಬೇಕಾಗುತ್ತೆ. ನಾವು ಕೇಳಿರ್ತೇವೆ ಗುಡ್ ಮ್ಯಾನರ್ಸ್ ಅಂತ ಹೇಳಿ. ಇವುಗಳನ್ನು ಗುಡ್ ಮ್ಯಾನರ್ಸ್ ಅನ್ನೋದ್ರ ಜೊತೆ ಜೊತೆಯಲ್ಲೇ ನಮ್ಮ ಕರ್ತವ್ಯ, ಜವಾಬ್ದಾರಿ ಅನ್ನೋದನ್ನು ನಾವು ತಿಳ್ಕೊಂಡ್ರೆ ನಾವು ಹಿರಿಯ ನಾಗರಿಕರಿಗೆ ಸರಿಯಾದ ಗೌರವವನ್ನು, ಸೌಲಭ್ಯಗಳನ್ನು ಒದಗಿಸಲಿಕ್ಕೆ ನಮ್ಮ ಮೂಲಭೂತವಾಗಿ ನಮ್ಮ ಆ ಒಂದು ಜವಾಬ್ದಾರಿ ಇರುತ್ತೆ, ಅದು ಬರುತ್ತೆ ಅನ್ನೋದನ್ನು ನಾವು ಗಮನಿಸಬೇಕು. ಈ ಥರದ ಕಾರ್ಯಕ್ರಮಗಳು ಭವಿಷ್ಯದಲ್ಲಿ ಹೆಚ್ಚು ಆಗಬೇಕಾಗಿದೆ. ನಾವಿರುವಂಥ ಮನೆಯಲ್ಲಿ, ಶಾಲೆಯಲ್ಲಿ, ಸಂಸ್ಥೆಗಳಲ್ಲಿ, ಕೆಲಸ ಮಾಡೋ ಸ್ಥಳಗಳಲ್ಲಿ, ಸಾರ್ವಜನಿಕ ಸ್ಥಳ, ಪ್ರತಿಯೊಂದು ಕಡೆ ನಾವು ಹಿರಿಯ ನಾಗರಿಕರನ್ನ ಕಾಣ್ತೇವೆ. ಅಲ್ಲೆಲ್ಲ ಕಡೆಯಲ್ಲೂ ಸಹ ನಾವು ಈ ರೀತಿಯ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕಾಗುತ್ತೆ. ಈ ಜವಾಬ್ದಾರಿಯನ್ನು ನಾವು ಇಂಥ ಚಟುವಟಿಕೆಗಳ ಮೂಲಕ ಸಮಾಜಕ್ಕೆ ನಾವು ತಿಳಿಸ್ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಈ ಥರದ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗಲಿ ಅನ್ನುವಂಥ ಒಂದು ಆಶಾಭಾವನೆಯೊಂದಿಗೆ.
ನಾಗರಿಕರಿಗೆ ಅಂತ ಒಂದು ದಿನಾಚರಣೆ ಮಾಡ್ತಾ ಇದ್ವಿ. ಇದರದ್ದು ಒಂದು ಸಂದೇಶ ಏನು ಕೊಡಬೇಕು ಅಂತ ಇದ್ದೀವಿ ಅಂತಂದರೆ, ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ಹಿರಿಯ ನಾಗರಿಕರು ಮನೇಲಿರ್ತಾರೆ, ಆಚೆ ಕಡೆ ಇರ್ತಾರೆ, ಬೇರೆ ಬೇರೆ ಥರದ ಸಂದರ್ಭಗಳಲ್ಲಿ ಅವ್ರನ್ನ ನಾವು ಕಾಣ್ತೀವಿ. ಒಂದೊಂದ್ಸಲಿ ಏನಾಗುತ್ತೆ, ಅವ್ರಿಗೆ ಮನೇಲೇ ಇರ್ತಾರೆ, ಬಟ್ ಅವ್ರಿಗೆ ಬೇಕಾಗಿರೋಂಥ ಒಂದು ಸೌಲಭ್ಯಗಳು ಇರೋದಿಲ್ಲ, ಅಥವಾ ಅವ್ರಿಗೆ ಬೇಕಾಗಿರೋಂಥ ಒಂದು ಏನಂತಾರೆ ಸಪೋರ್ಟ್ ಸಿಸ್ಟಮ್ ಅಂತಾರೆ, ಅದು ಕೂಡ ಒಂದೊಂದ್ಸಲಿ ಕಾಣಿಸೋದಿಲ್ಲ. ಅಂದರೆ ನಾವು ಪ್ರತಿ ಒಂದು ಜೀವನದ ಒಂದೊಂದು ಇದರಲ್ಲೂ ನಾವು ಅವ್ರನ್ನ ನೋಡಿದಾಗ ನಮಗನ್ಸೋದು ಅತುಲ್ಯ ಸೀನಿಯರ್ ಕೇರಿಂದ we feel we should provide a support system. Seniors ಅಂದರೆ ಒಂದು ಗೌರವ ಬರಬೇಕು, ಒಂದು ಡಿಗ್ನಿಟಿ ಬರಬೇಕು. ಹಾಗಾಗಿ ನಾವು ಈ ಯುವಕರಿಗೆ ಅದರದೊಂದು ಅವೇರ್ನೆಸ್ ಅಂತ ಏನಿದೆ ಅದನ್ನು ನಾವು ಅವ್ರಿಗೆ ಕ್ರಿಯೇಟ್ ಮಾಡಿಕೊಡ್ಬೇಕು. ಇಲ್ಲದಿದ್ರೆ ಈಗ ಹೋಗ್ತಾ ಹೋಗ್ತಾ ಒಂದೊಂದ್ಸಲಿ ಅಂದ್ಕೊಳ್ತೀವಿ, ಹಿರಿಯರು ಅಂದರೆ ಅಷ್ಟು ಅವ್ರು ಕೊಡಬೇಕಾಗಿರೋ ರೆಸ್ಪೆಕ್ಟ್ ಅಥವಾ ಅವ್ರು ಕೊಡಬೇಕಾಗಿರೋ ಒಂದು ಮಾನ್ಯತೆ ಸಿಗ್ತಾ ಇರೋದಿಲ್ಲ. ಅವ್ರನ್ನ ಒಂದು ಮಾರ್ಗದರ್ಶನವಾಗಿ ಇಟ್ಕೊಂಡು ನಾವು ನಮ್ಮ ಯುವ ಪೀಳಿಗೆ ಅದನ್ನು ನೋಡಿ ಅದನ್ನೇ ಫಾಲೋ ಮಾಡಬೇಕು ಅನ್ನೋ ಒಂದು ಉದ್ದೇಶ ಅತುಲ್ಯ ಸೀನಿಯರ್ ಕೇರ್ಗೆ. ಹಾಗಾಗಿ ಬೇರೆ ಬೇರೆ ಕಾಲೇಜ್ಗಳಿಂದ ಬಹಳಷ್ಟು ಮಕ್ಕಳು ಬಂದಿದ್ದಾರೆ ಇಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ. ನಾವು ನಮ್ಮ ಕೆಲಸ ಮಾಡುವಂಥವ್ರು ಎಲ್ಲರೂ ಸೇರಿ ಒಂದು ಏನು ಹೇಳ್ತಾರೆ ಅವೇರ್ನೆಸ್ ಅನ್ನೋದನ್ನ ಕ್ರಿಯೇಟ್ ಮಾಡಿದ್ರಲ್ಲ, ಬಹಳ ಕಷ್ಟಪಟ್ಟು ಇದನ್ನು ಮಾಡಿದ್ದೀವಿ. ಇದು ಯಶಸ್ವಿಯಾಗಲಿ ಅಂತ ಕೇಳ್ಕೊಳ್ತೀನಿ. ನಿಮ್ಮೆಲ್ರಿಗೂ ಧನ್ಯವಾದ ಬಂದು ನಮ್ಮ ಜೊತೆಗೆ ಭಾಗವಹಿಸಿ.
Thank you madam.
Thank you.
Becoming very, very important. Today, as youngsters today, we are supposed to be taking care of our elders, respect elders, ensure that they are living and having a dignity and living as well with independence. So today we have all come together to create a concept of caring for a senior as a walkathon, and a lot of colleges, independent people from different corporates and staff from Athulya, we have all joined hands together to ensure that this concept and caring for a senior gets more and more awareness, and people start showing that seniors are very important in life and we need to be caring for them. So everywhere, anywhere, even in public, if somebody is seeing a senior trying to cross a road or trying to do something, support them and help them so that they feel that they are not neglected and respect them. So thank you so much.